ಬಡ ಜನರ ಬಗ್ಗೆ ಅಪಾರ ಕಾಳಜಿ ಹಾಗೂ ಬ್ರಿಟಿಷರ ದಬ್ಬಾಳಿಕೆ ವಿರುದ್ಧ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಸ್ವಾತಂತ್ರ್ಯ ಹೋರಾಟ ಮಾಡಿದರು. ಹೋಮ್ ರೂಲ್ ಚಳುವಳಿಯಲ್ಲಿ ಭಾಗವಹಿಸಿ 1920ರಲ್ಲಿ ಅಸಹಕಾರ ಚಳುವಳಿ, 1927ರಲ್ಲಿ ಭಾರತೀಯ ಸ್ವಾತಂತ್ರ್ಯಕ್ಕಾಗಿ ಅಂತಾರಾಷ್ಟ್ರೀಯ ಹೋರಾಟವನ್ನು ಕೂಡ ಮಾಡಿದರು. ಅಹಿಂಸಾತ್ಮಕ ಅಸಹಕಾರ ಚಳುವಳಿ, ಉಪ್ಪಿನ ಸತ್ಯಾಗ್ರಹ ಚಳುವಳಿಯಲ್ಲಿ ಭಾಗವಹಿಸಿ 6 ತಿಂಗಳ ಜೈಲುವಾಸ ಅನುಭವಿಸಿದರು ಹಾಗೂ ಉಪ್ಪಿನ ಚಳುವಳಿ ಯಶಸ್ವಿಯಾಗುವಂತೆ ಮಾಡಿದರು. ಒಟ್ಟು ಸ್ವತಂತ್ರ ಭಾರತದ ಹೋರಾಟಕ್ಕಾಗಿ ಅವರು 9 ಬಾರಿ ಜೈಲು ಶಿಕ್ಷೆಯನ್ನು ಅನುಭವಿಸಿದರು. 1914ರಲ್ಲಿ ಕಮಲಾ ನೆಹರು ಅವರೊಂದಿಗೆ ವಿವಾಹವಾದ ಇವರು 1919ರಲ್ಲಿ ಪ್ರಿಯದರ್ಶಿನಿ ಎಂಬ ಹೆಸರಿನಿಂದ ಖ್ಯಾತರಾದ ಇಂದಿರಾ ಗಾಂಧಿಯವರಿಗೆ ಜನ್ಮ ನೀಡಿದರು.
1918ರಿಂದ 1937ರವರೆಗೆ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದರು. 1942ರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ, ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿರಿ ಎಂಬ ಚಳುವಳಿಯು 1942ರ ಕ್ವಿಟ್ ಇಂಡಿಯಾ ಚಳುವಳಿ ಯಶಸ್ವಿಯಾಗಿ ಇಂಗ್ಲಿಷರು ಭಾರತಕ್ಕೆ ಸ್ವಾತಂತ್ರ್ಯವನ್ನು ನೀಡಲು ಬಯಸಿದರು. ಅದರ ಫಲವಾಗಿ 1947 ಆಗಸ್ಟ್ 15ರಂದು ಭಾರತವು ಗಾಂಧೀಜಿ ನಾಯಕತ್ವ ಹಾಗೂ ಜವಹರಲಾಲ್ ನೆಹರು ಮತ್ತು ಇತರ ಮುಖಂಡರ ಬೆಂಬಲದೊಂದಿಗೆ ಸ್ವತಂತ್ರ ಗಳಿಸಿತು. ಸ್ವತಂತ್ರ ಭಾರತದ ಪ್ರಪ್ರಥಮ ಪ್ರಧಾನಿಯಾಗಿ ಪಂಡಿತ್ ಜವಹರಲಾಲ್ ನೆಹರು ಅವರು 1947ರಿಂದ 1964ರವರೆಗೆ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು. ಸ್ವತಂತ್ರ ಬಂದ ನಂತರ ಭಾರತದಲ್ಲಿ ಅನೇಕ ಸಮಸ್ಯೆಗಳನ್ನು ಇವರು ಯಶಸ್ವಿಯಾಗಿ ಬಗೆಹರಿಸಿದರು. ಸ್ವತಂತ್ರ ನಂತರದಲ್ಲಿನ 500ಕ್ಕೂ ಹೆಚ್ಚಿನ ರಾಜ್ಯ ಸಂಸ್ಥಾನಗಳನ್ನು ಭಾರತ ದೇಶದೊಂದಿಗೆ ವಿಲೀನ ಮಾಡಲು ಇವರು ಸರ್ದಾರ್ ವಲ್ಲಭಾಯಿ ಪಟೇಲ್ರವರಿಗೆ ಇವರು ಸಂಪೂರ್ಣ ಸಹಕಾರವನ್ನು ನೀಡಿದರು. ಗಾಂಧೀಜಿಯವರು ಕಂಡ ಗ್ರಾಮರಾಜ್ಯದ ಕನಸನ್ನು ನನಸು ಮಾಡಲು ಇವರು ದಿನಕ್ಕೆ 15 ಗಂಟೆಗಳಿಗೂ ಹೆಚ್ಚು ಕಾಲ ಕೆಲಸವನ್ನು ಮಾಡುತ್ತಿದ್ದರು. ಈ ಸಮಯದಲ್ಲಿ ಬೃಹತ್ ಪ್ರಮಾಣದ ಪಂಚವಾರ್ಷಿಕ ಯೋಜನೆಗಳನ್ನು ರೂಪಿಸಿ ಕೈಗಾರಿಕೆ ಹಾಗೂ ಕೃಷಿ ಕ್ಷೇತ್ರಗಳ ಅಭಿವೃದ್ಧಿಗೆ ಮುಖ್ಯವಾದ ನೀರಾವರಿ ಮತ್ತು ವಿದ್ಯುತ್ಗೆ ಪ್ರಪ್ರಥಮವಾಗಿ ಆದ್ಯತೆಯನ್ನು ನೀಡಿದರು. ಪ್ರಥಮ ಪಂಚವಾರ್ಷಿಕ ಯೋಜನೆಯನ್ನು 1952ರಲ್ಲಿ ಜಾರಿಗೊಳಿಸಿದ ಇವರು ಹಳ್ಳಿಗಳ ಅಭಿವೃದ್ಧಿಗೆ ಸಮಾಜ ವಿಕಾಸ ಯೋಜನೆ ಪ್ರಾರಂಭವಾಯಿತು. ವ್ಯವಸಾಯಕ್ಕೆ ನೀರು ಒದಗಿಸಲು ದೇಶದ ಅನೇಕ ಕಡೆಗಳಲ್ಲಿ ಹಲವಾರು ಅಣೆಕಟ್ಟುಗಳನ್ನು ರಚನೆಗೊಂಡವು. ಇದರಿಂದ ಯಥೇಚ್ಛವಾಗಿ ನೀರು ಪೂರೈಕೆಯಾಯಿತು. ಇದರ ಜೊತೆಗೆ ವಿದ್ಯುತ್ ಶಕ್ತಿ ಉತ್ಪಾದನೆಯಾಯಿತು. ಇವುಗಳಲ್ಲಿ ಭಾಕ್ರಾನಂಗಲ್, ಹಿರಾಕುಡ್ ಜಲಾಶಯಗಳು ಪ್ರಸಿದ್ಧವಾಗಿವೆ. ಇವುಗಳನ್ನು ದೇವಾಲಯಗಳೆಂದು ಕರೆದರು. ಹಳೆ ಜಮೀನ್ದಾರ ಪದ್ಧತಿ ಅಳೆಯಿತು. ಭೂ ಸುಧಾರಣೆ ಜಾರಿಗೆ ಬಂದಿತು. ರೈತರು ಖುಷಿಯಿಂದ ಹೆಚ್ಚಾಗಿ ಆಹಾರ ಧಾನ್ಯಗಳನ್ನು ಬೆಳೆದರು ಹಾಗೂ ಇವರ ಆರ್ಥಿಕ ಮಟ್ಟವು ಸುಧಾರಣೆಗೊಂಡಿತು. ಹೊಸ ಹೊಸ ಕಾರ್ಖಾನೆಗಳು ಸ್ಥಾಪನೆಯಾದವು. ಅಣುಶಕ್ತಿ ಸೇರಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಭಿವೃದ್ಧಿ ಸಾಧಿಸಲು ಇಚ್ಛಿಸಿದರು. ಭಾರತವು ಅಭಿವೃದ್ಧಿಯಲ್ಲಿ ಇತರ ರಾಷ್ಟ್ರಗಳಿಗೆ ಸರಿಸಾಟಿಯಾಗಿ ನಿಲ್ಲುವಂತೆ ಆಗಬೇಕೆಂದು ಒತ್ತಿ ಹೇಳುತ್ತಿದ್ದರು. ಈ ಉದ್ದೇಶದಿಂದ ವಿಜ್ಞಾನ ಸಂಶೋಧನೆಗೆ ಪ್ರಯೋಗಾಲಯಗಳನ್ನು ಸ್ಥಾಪಿಸಲು ಹಾಗೂ ಉನ್ನತ ಶಿಕ್ಷಣ ನಮ್ಮ ದೇಶದಲ್ಲಿ ದೊರಕುವಂತಾಗಲು ರಾಷ್ಟ್ರದ ನಾನಾ ಕಡೆಗಳಲ್ಲಿ ತಾಂತ್ರಿಕ ಹಾಗೂ ಇತರ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಿದರು. ಜವಹರಲಾಲ್ ನೆಹರು ಅವರು ವಿಶ್ವಶಾಂತಿ ಬಯಸಿ ಎಲ್ಲ ರಾಷ್ಟ್ರಗಳ ಶಾಂತಿ ಸೌಹಾರ್ದತೆಯಿಂದ ಸಹಜೀವನ ನಡೆಸಬೇಕೆಂದು, ಯುದ್ಧಗಳು ಆಗಬಾರದೆಂದು ಪಂಚಶೀಲ ತತ್ವಗಳನ್ನು ಪ್ರಕಟಿಸಿದರು. ಪಂಚಶೀಲ ತತ್ವದ ಪ್ರಕಾರ ಆ 5 ತತ್ವಗಳೆಂದರೆ ರಾಷ್ಟ್ರಗಳು ಒಂದನ್ನೊಂದು ಗೌರವದಿಂದ ಕಾಣಬೇಕು, ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದ ಮೇಲೆ ದಾಳಿ ಮಾಡಬಾರದು, ಒಂದು ರಾಷ್ಟ್ರದವರು ಮತ್ತೊಂದು ರಾಷ್ಟ್ರದವರ ವಿಷಯಗಳಲ್ಲಿ ತಲೆ ಹಾಕಬಾರದು, ರಾಷ್ಟ್ರಗಳು ಒಂದನ್ನೊಂದು ಸಮಾನತೆಯಿಂದ ನೋಡಬೇಕು, ರಾಷ್ಟ್ರಗಳು ಶಾಂತಿಯುತ ಸಹಜೀವನ, ಪರಸ್ಪರ ಆರ್ಥಿಕ ಸಹಾಯ ನೀಡುವ ಗುರಿ ಹೊಂದಿರಬೇಕು ಎಂದು ಪಂಚಶೀಲ ತತ್ವವನ್ನು. ಭಾರತದ ಪ್ರಧಾನಮಂತ್ರಿಯಾಗಿ ಮತ್ತು ವಿದೇಶ ವ್ಯವಹಾರಗಳ ಸಚಿವರಾಗಿ ನೆಹರು ಆಧುನಿಕ ವಿದೇಶಾಂಗ ನೀತಿಯೊಂದಿಗೆ ಆಧುನಿಕ ಭಾರತದ ಸರ್ಕಾರ ಮತ್ತು ರಾಜಕೀಯ ಸಂಸ್ಕೃತಿಯನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಗ್ರಾಮೀಣ ಭಾರತದ ಎಲ್ಲಾ ಮಕ್ಕಳಿಗೂ ಸಾರ್ವತ್ರಿಕ ಪ್ರಾಥಮಿಕ ಶಿಕ್ಷಣವನ್ನು ಒದಗಿಸುವ ವ್ಯವಸ್ಥೆ ಮಾಡಿದರು. ಭಾರತೀಯ ವೈದ್ಯಕೀಯ ಸಂಸ್ಥೆ, Indian Institute of Medical Science, Indian Institute of Technology, Indian Institute of Management ಮುಂತಾದ ವಿಶ್ವಮಟ್ಟದ ಶೈಕ್ಷಣಿಕ ಸಂಸ್ಥೆಗಳ ಅಭಿವೃದ್ಧಿಗೆ ನೆಹರು ಅವರು ಕೊಡುಗೆ ನೀಡಿದ್ದಾರೆ. ಇವರು ಕೇವಲ ರಾಜಕಾರಣಿಗಳಾಗಿರದೆ ಸಾಹಿತ್ಯದಲ್ಲಿಯೂ ಕೂಡ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಪುಸ್ತಕಗಳ ಬಗ್ಗೆ ಅಪಾರ ಒಲವಿದ್ದ ನೆಹರು ಅವರು ಅನೇಕ ಕೃತಿಗಳನ್ನು ರಚಿಸಿದ್ದು, ಅವುಗಳಲ್ಲಿ Discovery of India, Glimpses of World History, Towards Freedom ಎಂಬತಕ್ಕಂಥ ಆತ್ಮಕಥನ ಪ್ರಮುಖವಾಗಿವೆ. ನೆಹರು ಅವರು ತಮ್ಮ ಮಗಳು ಇಂದಿರಾ ಗಾಂಧಿಯವರಿಗೆ ಬರೆದ 30 ಪತ್ರಗಳನ್ನು ಸಂಗ್ರಹಿಸಿ Letters from a Father to His Daughter ಎಂಬ ಪುಸ್ತಕ ಬರೆದು ಅದರಲ್ಲಿ ಭಾರತದ ಇತಿಹಾಸ ಮತ್ತು ನಾಗರಿಕತೆಯ ಬಗ್ಗೆ ಮಗಳಿಗೆ ತಿಳಿಸಿಕೊಟ್ಟಿದ್ದಾರೆ. ಕೇವಲ ಲೇಖಕರಾಗಿರದೆ ಅವರು ಪತ್ರಿಕೋದ್ಯಮಿಯೂ ಆಗಿದ್ದರು. ಪ್ರಧಾನಮಂತ್ರಿ ಸ್ಥಾನವನ್ನು ಅಲಂಕರಿಸುವುದಕ್ಕೂ ಮುನ್ನ ಅವರು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಸಂಪಾದಕರಾಗಿದ್ದರು. ಇಂತಹ ನೆಹರು ಅವರಿಗೆ 1955ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇವರ ಇನ್ನೊಂದು ಪ್ರಮುಖ ಕೆಲಸವೆಂದರೆ 1961ರಲ್ಲಿ ಗೋವಾವನ್ನು ಪೋರ್ಚುಗೀಸರಿಂದ ವಶಪಡಿಸಿಕೊಂಡಿದ್ದು. 1962ರಲ್ಲಿ ಚೀನಾದೊಂದಿಗೆ ಯುದ್ಧದಲ್ಲಿ ಸೋತು ನಿರಾಸೆ ಅನುಭವಿಸಿದರು. ಆ ನಿರಾಸೆಯ ನೋವಿನಲ್ಲೇ 1964 ಮೇ 27ರಂದು ಮರಣ ಹೊಂದಿದರು. ಭಾರತದ ಇತಿಹಾಸದಲ್ಲಿ ಜವಹರಲಾಲ್ ನೆಹರು ಅವರು ಅತ್ಯಂತ ಮಹತ್ವ ಹಾಗೂ ಉನ್ನತ ಸ್ಥಾನವನ್ನು ಪಡೆದಿದ್ದರು. 1947ರಿಂದ 1964ರವರೆಗಿನ ಈ ಕಾಲಾವಧಿಯನ್ನು ಜವಹರಲಾಲ್ ಯುಗ ಎಂದು ಕರೆದರು. ಮಹಾತ್ಮ ಗಾಂಧೀಜಿಯವರ ನಂತರ ಅತಿ ಹೆಚ್ಚು ಪ್ರಭಾವ ಬೀರಿದ ಜನನಾಯಕ ಎಂದರೆ ಜವಹರಲಾಲ್ ನೆಹರು ಅವರು. ಅವರ ಮರಣದ ನಂತರ ಭಾರತದ ಸೂರ್ಯ ಮುಳುಗಿದಂತೆಯೇ ಆಯಿತು. ದೇಶ ವಿದೇಶಗಳ ಸಹಸ್ರಾರು ಜನ, ಆಪ್ತರು, ಸ್ನೇಹಿತರು ಶ್ರದ್ಧಾಂಜಲಿ ಅವರಿಗೆ ಅರ್ಪಿಸಿ ಕಂಬನಿಗೆರೆದರು. ಮಕ್ಕಳಲ್ಲಿ ದೇವರನ್ನು ಕಂಡ ನೆಹರು ಮಕ್ಕಳೆಂದರೆ ತುಂಬಾ ಖುಷಿ ಪಡುತ್ತಿದ್ದರು. ಅವರನ್ನು ಎತ್ತಿಕೊಂಡು ಮುದ್ದಾಡಿ ಪ್ರೀತಿಸುತ್ತಿದ್ದರು.
ಅವರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ನವೆಂಬರ್ 14 ಮಕ್ಕಳ ದಿನಾಚರಣೆಯಾಗಿ ಆಚರಿಸಲು ಆದೇಶ ನೀಡಿರುವುದನ್ನು ನೋಡಿದರೆ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಎಂದು ತಿಳಿದರೆ ಅವರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ಇದ್ದ ಕಳಕಳಿಯನ್ನು, ದೂರದೃಷ್ಟಿಯ ವೈಶಾಲ್ಯತೆಯ ಗುಣವನ್ನು ತೋರಿಸುತ್ತದೆ.